Sunil Kumar Desai ಅವರ ಈ ಹಿಂದಿನ ಸಿನಿಮಾಗಳಿಗಿಂತ ಉದ್ಘರ್ಷ ಚಿತ್ರವು ಸಸ್ಪೆನ್ಸ್ ಭರಿತವಾಗಿದೆ. ಸಸ್ಪೆನ್ಸ್ ಮತ್ತು ಥ್ರಿಲ್ಲರ್ ಮಾದರಿ ಚಿತ್ರ ನೋಡುವಾಗ ಅದಕ್ಕೊಂದು ಬೇರೆಯದ್ದೇ ಆದ ಮನಸ್ಥಿತಿ ಬೇಕು ಅಲ್ವೇ? ಹಿಂಸೆಯನ್ನ ತಡೆದುಕೊಳ್ಳುವ, ಏರು ಶಬ್ದಕ್ಕೆ ನಾಚದಂತಹ ನೋಡುಗ ಆಗಿರ್ಬೇಕು. ಕ್ಷಣ ಕ್ಷಣಕ್ಕೂ ಎದುರುಗೊಳ್ಳುವ ಥ್ರಿಲ್ಗೆ ಮುಖಾಮುಖಿ ಆಗ್ಬೇಕು ಅಂದಾಗ ಮಾತ್ರ ಇಂಥ ಚಿತ್ರಗಳು ದಕ್ಕುವುದಕ್ಕೆ ಸಾಧ್ಯ. sunil kumar desai ನಿರ್ದೇಶನದಲ್ಲಿ ಮೂಡಿಬಂದಿರುವ ಚಿತ್ರ ಉದ್ಘರ್ಷ. ನೋಡ ಬಯಸುವವರು ಇಂಥದ್ದೊಂದು ಸಿದ್ಧತೆಯೊಂದಿಗೆ ಇಲ್ಲಿಗೆ ಬರಬೇಕು. ಹೌದು, ಉದ್ಘರ್ಷ ಚಿತ್ರದಲ್ಲಿ ಮರ್ಡರ್ ಮಿಸ್ಟ್ರಿ ಇದೆ. ಕೊಲೆಗಾರನ ಬೆನ್ನಹತ್ತಿ ಹೊರಡುವ ಖಾಕಿ ಪಡೆ ಸಿಗುತ್ತದೆ. ಕೊಲೆಗಾರ ತಪ್ಪಿಸಿಕೊಳ್ಳಲು ಕೊಡುವ ಹಿಂಸೆ ತುಸು ಹೆಚ್ಚೆನಿಸುತ್ತದೆ. ಕಾಮ, ಕ್ರೋಧ ಎರಡನ್ನ ಪ್ರತಿನಿಧಿಸುವ ಪಾತ್ರಗಳು ಕಾಣಿಸಿಕೊಳ್ಳುತ್ತವೆ. ಈ ಎಲ್ಲವನ್ನ ಬೆಸೆಗೊಳ್ಳುವ ತಿರುವುಗಳು ಧುತ್ತೆಂದು ಎದ್ದು ನಿಲ್ಲುತ್ತವೆ. ಈ ಎಲ್ಲ ಅಂಶಗಳ ಒಟ್ಟು ಸಾರವೇ ಉದ್ಘರ್ಷ. ಕೆಲವು ಕಾರಣಗಳಿಂದಾಗಿ ಸಿನಿಮಾ ವಿಶೇಷ ಅನಿಸುತ್ತದೆ. ಚಿತ್ರಕಥೆಯು ಸಿನಿಮಾದ ಕೊನೆವರೆಗೂ ಸಸ್ಪೆನ್ಸ್ ಉಳಿಸಿಕೊಂಡೇ ಸಾಗುತ್ತದೆ. ದೃಶ್ಯ ವೈಭವ ಇದೆ. ಪಾತ್ರಗಳ ಹಿನ್ನೆಲೆಗೆ ತಕ್ಕಂತೆ ಅವರ ಹಾವಭಾವ ಮತ್ತು ಶ್ರೀಮಂತಿಕೆ ಕಟ್ಟಿಕೊಡಲಾಗಿದೆ. ಹೆಚ್ಚಾಗಿ ಕನ್ನಡೇತರ ಕಲಾವಿದರಿದ್ದರೂ ಆಭಾಸ ಆಗದಂತೆ ಸಂಭಾಷಣೆಯಲ್ಲಿ ಎಚ್ಚರಿಕೆ ತೆಗೆದುಕೊಳ್ಳಲಾಗಿದೆ. ನಿರ್ದೇಶಕರ ಜಾಣ್ಮೆಯನ್ನ ಇಲ್ಲಿ ಮೆಚ್ಚಲೇಬೇಕಾಗಿದ್ದು, ಕಲಾವಿದರ ಆಯ್ಕೆಯಲ್ಲಿ ಸ್ಟಾರ್ ನಟರಿಗಿಂತ ಹೊಸ ಕಲಾವಿದರನ್ನ ಆಯ್ಕೆ ಮಾಡಿಕೊಂಡಿದ್ದರಿಂದ ಪಾತ್ರಗಳು ಬೇಗ ಮನಸ್ಸಿಗೆ ಎಳೆಯುತ್ತವೆ. ಹಿರಿಯ ನಿರ್ದೇಶಕ ದೇಸಾಯಿ ಈ ಹೊತ್ತಿನ ಸಿನಿಮಾ ತಂತ್ರಜ್ಞಾನವನ್ನು ಸಮರ್ಥವಾಗಿ ಬಳಸಿಕೊಂಡಿದ್ದಾರೆ. ಸಿನಿಮಾ ಕಟ್ಟುವಿಕೆಯ ಜೊತೆಗೆ ಹಿನ್ನೆಲೆ ಸಂಗೀತಕ್ಕೂ ಜಾಗ ಕೊಟ್ಟಿದ್ದಾರೆ. ಈ ಅವಕಾಶವನ್ನ ಸಂಗೀತ ನಿರ್ದೇಶಕರು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡಿದ್ದಾರೆ. ಈ ಎರಡನ್ನ ಸಿನಿಮಾಟೋಗ್ರಫಿ ಸಾಥ್ ನೀಡುವ ಮೂಲಕ ಚಿತ್ರಕ್ಕೆ ಮೆರುಗು ಹೆಚ್ಚಿಸಿದೆ. ನಿರ್ದೇಶಕ sunil kumar desai ಅವರು ಬಹುತೇಕ ಸಿನಿಮಾಗಳ ಹಿಂಸೆಯ ವೈಭವೀಕರಣ ಇರುತ್ತದೆ. ಅದು ಉದ್ಘರ್ಷದಲ್ಲೂ ಮುಂದುವರೆದಿದೆ. ಸಸ್ಪೆನ್ಸ್ ಸಿನಿಮಾ ಅಂದಾಗ ಒಂದು ಎಳೆ ಕಥೆಯನ್ನು ಹೇಳಬಾರದು, ಅದು ಚಿತ್ರ ನೋಡುಗನಿಗೆ ರಸಭಂಗ ಮಾಡಿದಂತೆ. ಹಾಗಾಗಿ ಉದ್ಘರ್ಷ ಸಿನಿಮಾದ ಕಥೆಯನ್ನ ಥಿಯೇಟರ್ನಲ್ಲಿಯೇ ನೋಡಬೇಕು. ಪ್ರತಿ ಪಾತ್ರಗಳು ತಮ್ಮದೇ ಆದ ಕಾರಣದಿಂದ ಸಾಕಷ್ಟು ಗಮನವನ್ನು ಸೆಳೆಯುತ್ತವೆ. ರಶ್ಮಿ, ಧನ್ಸಿಕಾ, ಅಭಿ, ಠಾಕೂರ್ ಸಿಂಗ್, ಅನೂಪ್, ಕರಿಷ್ಮಾ, ತಾನಾ ಹೋಪ್, ಕೃತಿಕಾ, ಶ್ರದ್ಧಾ, ಮೆನನ್, ಕಿಶೋರ್ ಹೀಗೆ ಪ್ರತಿ ಪಾತ್ರಗಳು ದೃಶ್ಯಗಳನ್ನ ಜೀವಂತವಾಗಿಸುತ್ತವೆ. ಇನ್ನು ಯೋಯೋ ಟಿವಿ ಉದ್ಘರ್ಷ ಸಿನಿಮಾಕ್ಕೆ ನೀಡುವ ರೇಟಿಂಗ್ 5ರಲ್ಲಿ ಒಟ್ಟು 3.5.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.